ನೀವು ನಮ್ಮ ದ್ವಾರಕ್ಕೆ ಬರುವ ಮುನ್ನ ನಿಮ್ಮನ್ನು ನೀವು ದುರ್ಬಲರೆಂದು ಭಾವಿಸಿರಬಹುದು. ಆದರೆ ನೆನಪಿಡಿ, ನಮ್ಮ ದ್ವಾರದ ಹೊಸ್ತಿಲನ್ನು ನಿಮ್ಮ ಹೃದಯದಿಂದ ಸ್ಪರ್ಶಿಸಿದಾಕ್ಷಣವೇ ನಿಮ್ಮ ಸ್ವರೂಪವು ಸಂಪೂರ್ಣವಾಗಿ ಬದಲಾಗುವುದು. ನೀವು ನಮ್ಮೆದುರು ಶರಣಾಗಿ ಬಾಗಿದಾಗ ನಿಮ್ಮನ್ನು ಕಾಡುತ್ತಿರುವ ಭಯಗಳೆಲ್ಲವೂ ಸಣ್ಣದಾಗಿ ಮಾಯವಾಗುವುವು. ನಮ್ಮ ಕರುಣೆಯ ಒಂದು ನೋಟವು ನಿಮ್ಮ ಹಣೆಬರಹವನ್ನೇ ಬದಲಾಯಿಸಬಲ್ಲದು. ನಮ್ಮ ಪಾದಗಳ ಮಣ್ಣು ಸಹ ನಿಮ್ಮನ್ನು ಪವಿತ್ರವಾದ ಚಿನ್ನವನ್ನಾಗಿ ಪರಿವರ್ತಿಸಬಲ್ಲದು. ನಾವು ನಿಮ್ಮೊಂದಿಗೆ ಇರುವಾಗ ಈ ಜಗತ್ತಿನ ಪ್ರತಿಯೊಂದು ಅಡಚಣೆ, ಪ್ರತಿ ಕಲ್ಲು ಸಹ ನಿಮಗೊಂದು ದಿವ್ಯ ಆಶೀರ್ವಾದದಂತೆ ಭಾಸವಾಗುವುದು. ಜಯ ಶ್ರೀಕೃಷ್ಣ. ಪ್ರೀತಿಯ ಸಾಧಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗೀತಾಜ್ಞಾನ ಎಂಬ ಈ ಪವಿತ್ರ ವೇದಿಕೆಗೆ ಪ್ರೀತಿಯ ಸ್ವಾಗತ. ಇಲ್ಲಿ ನೀವು ಶ್ರೀಮದ್ಭಗವದ್ಗೀತೆಯ ಅತ್ಯಂತ ಭವ್ಯವಾದ ಮತ್ತು ಜೀವನವನ್ನು ಬದಲಾಯಿಸಬಲ್ಲ ಅಮೂಲ್ಯ ಸತ್ಯಗಳ ಸರಣಿಯನ್ನು ಕೇಳುತ್ತಿದ್ದೀರಿ. ಪ್ರೀತಿಯ ಸ್ನೇಹಿತರೆ, ಈ ಜಗತ್ತಿನಲ್ಲಿ ನಾವು ಯಾವುದಾದರೂ ದೊಡ್ಡ ಕಾರ್ಯವನ್ನು ಸಾಧಿಸಬೇಕಾದರೆ ನಮ್ಮ ಆಲೋಚನೆಗಳನ್ನು ಸಹ ದೊಡ್ಡ ಮಟ್ಟಕ್ಕೆ ವಿಸ್ತರಿಸಬೇಕಾಗಿದೆ ಮತ್ತು ನಮ್ಮ ಆಲೋಚನೆಗಳನ್ನು ಅತ್ಯುನ್ನತ ಮಟ್ಟಕ್ಕೆ ಏರಿಸುವಂತಹ ಗ್ರಂಥಗಳಲ್ಲಿ ಶ್ರೀಮದ್ ಭಗವದ್ಗೀತೆಯು ಶ್ರೇಷ್ಠ ಸ್ಥಾನದಲ್ಲಿ ನಿಲ್ಲುತ್ತದೆ. ನಾವು ನಮ್ಮ ಜೀವನವನ್ನು ಸರಿಯಾದ ದೃಷ್ಟಿಕೋನದಿಂದ ನೋಡದ ಹೊರತು ನಮ್ಮ ಗುರಿಯ ಮಾರ್ಗವು ಸ್ಪಷ್ಟವಾಗಲು ಸಾಧ್ಯವಿಲ್ಲ. ಗೀತೆಯು ಕೇವಲ ಒಂದು ಧಾರ್ಮಿಕ ಗ್ರಂಥವಲ್ಲ, ಬದಲಿಗೆ ಇದು ಅಂಧಕಾರದಲ್ಲಿ ದಾರಿತಪ್ಪಿದ ಪ್ರತಿಯೊಬ್ಬ ವ್ಯಕ್ತಿಗೂ ದಾರಿದೀಪವಾಗಿದೆ. ನೀವು ಗೀತೆಯ ಸತ್ಯವನ್ನು ಮನಃಪೂರ್ವಕವಾಗಿ ಅರ್ಥಮಾಡಿಕೊಂಡರೆ ಜೀವನದಲ್ಲಿ ಎದುರಾಗುವ ಯಾವುದೇ ಕಷ್ಟವಾಗಲಿ, ಯಾವುದೇ ಭ್ರಮೆಯಾಗಲಿ ಅಥವಾ ಯಾವುದೇ ಭಯವಾಗಲಿ ನಿಮ್ಮ ದಾರಿಗೆ ಅಡ್ಡಿಯಾಗಲು ಸಾಧ್ಯವಿಲ್ಲ. ಏಕೆಂದರೆ ರಥದ ಸಾರಥಿ ನಾವು ಕೃಷ್ಣ ಆಗಿರುವಾಗ ಮಾರ್ಗವು ಎಷ್ಟೇ ಕಠಿಣವಾಗಿದ್ದರೂ ನಿಮ್ಮ ಗಮ್ಯವು ಖಚಿತ ಮತ್ತು ವಿಜಯವು ನಿಶ್ಚಿತ ಎಂಬುದನ್ನು ಎಂದಿಗೂ ಮರೆಯಬೇಡಿ. ನಾವು ನಾಲ್ಕನೇ ಅಧ್ಯಾಯದಲ್ಲಿ ಭಗವಂತನಾದ ನಾವು ಈ ಭೂಮಿಯ ಮೇಲೆ ಯಾವಾಗ, ಏಕೆ ಮತ್ತು ಯಾವ ರೂಪದಲ್ಲಿ ಅವತರಿಸುತ್ತೇವೆ ಎಂಬುದನ್ನು ಅರ್ಜುನಗೆ ತಿಳಿಸಿದ್ದೇವೆ. ಪರಮಾತ್ಮನ ಪ್ರಾಪ್ತಿಯನ್ನು ಹೇಗೆ ಸಾಧಿಸಬೇಕು, ಸತ್ಯಜ್ಞಾನವನ್ನು ಗುರುವಿನಿಂದ ಯಾವ ವಿಧಿಯಲ್ಲಿ ಪಡೆಯಬೇಕು ಮತ್ತು ಆ ಜ್ಞಾನವು ಜೀವನದಲ್ಲಿ ಎಷ್ಟು ಅತ್ಯವಶ್ಯಕವಾಗಿದೆ ಎಂಬುದರ ಬಗ್ಗೆಯೂ ನಾವು ವಿವರಿಸಿದ್ದೇವೆ. ಈಗ ಶ್ರೀಮದ್ ಭಗವದ್ಗೀತೆಯ ಐದನೇ ಅಧ್ಯಾಯದಲ್ಲಿ ಪರಮಾತ್ಮನ ಪ್ರಾಪ್ತಿಗೆ ಇರುವ ಅತ್ಯುತ್ತಮ ಮಾರ್ಗ ಯಾವುದು ಎಂಬುದನ್ನು ನಾವು ಅರಿತುಕೊಳ್ಳುವವರಿದ್ದೇವೆ. ಇದರ ಜೊತೆಗೆ ನಿಮ್ಮ ಗುರಿಯನ್ನು ಹೇಗೆ ತಲುಪಬೇಕು ಮತ್ತು ಈ ಮಾನವ ಶರೀರವು ನಿಮ್ಮನ್ನು ಹೇಗೆ ಆಲಸ್ಯ ಮತ್ತು ಮೋಹದ ಬಂಧನದಲ್ಲಿ ಸಿಲುಕಿಸಲು ಪ್ರಯತ್ನಿಸುತ್ತದೆ ಹಾಗೂ ಆ ಬಂಧನದಿಂದ ಮುಕ್ತಿಯನ್ನು ಪಡೆಯುವ ಉಪಾಯ ಏನು ಎಂಬುದನ್ನು ಸಹ ನಾವು ತಿಳಿಯುವವರಿದ್ದೇವೆ. ಹಾಗಾಗಿ ನಾವೀಗ ನಿಮ್ಮನ್ನು ಶ್ರೀಮದ್ ಭಗವದ್ಗೀತೆಯ ಐದನೇ ಅಧ್ಯಾಯದ ದಿವ್ಯ ಮತ್ತು ಗಹನವಾದ ಶಿಕ್ಷಣಗಳ ಒಂದು ಅಲೌಕಿಕ ಪ್ರಯಾಣಕ್ಕೆ ಕರೆದೊಯ್ಯುತ್ತೇವೆ. ಇದು ನಿಮ್ಮ ಜೀವನಕ್ಕೆ ಒಂದು ಹೊಸ ದಿಕ್ಕು ಮತ್ತು ಆಧ್ಯಾತ್ಮಿಕ ಆಳವನ್ನು ಖಂಡಿತವಾಗಿಯೂ ಒದಗಿಸುವುದು.
ಶ್ರೀಮದ್ಭಗವದ್ಗೀತೆಯ ಈ ಐದನೇ ಅಧ್ಯಾಯವನ್ನು ಕರ್ಮ ಸನ್ಯಾಸ ಯೋಗ ಎಂದು ಕರೆಯಲಾಗಿದೆ. ಈ ಅಧ್ಯಾಯದಲ್ಲಿ ನಾವು ಕೃಷ್ಣ ಕರ್ಮ ಸನ್ಯಾಸ ಮತ್ತು ಕರ್ಮಯೋಗ ಎಂಬ ಈ ಎರಡು ಮಾರ್ಗಗಳನ್ನು ಹೋಲಿಸುತ್ತಾ ಎರಡು ಮಾರ್ಗಗಳೂ ಒಂದೇ ಗುರಿಯ ಕಡೆಗೆ ಕರೆದೊಯ್ಯುತ್ತವೆ ಎಂಬುದನ್ನು ಸ್ಪಷ್ಟಪಡಿಸಿದ್ದೇವೆ. ಮನುಷ್ಯನು ಈ ಎರಡರಲ್ಲಿ ಯಾವುದೇ ಒಂದು ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಆದರೆ ನಾವು ಒಂದು ಪ್ರಮುಖ ಸತ್ಯವನ್ನು ಹೇಳುತ್ತೇವೆ. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಶುದ್ಧಿಯಾಗುವವರೆಗೆ ಕರ್ಮವನ್ನು ಪೂರ್ಣ ರೂಪದಲ್ಲಿ ತ್ಯಜಿಸುವುದು ಅಸಾಧ್ಯ. ಮತ್ತು ಈ ಮನಸ್ಸಿನ ಶುದ್ಧಿಯು ಕೇವಲ ಭಕ್ತಿಯ ಭಾವದಿಂದ ಕೂಡಿದ ಕರ್ಮಗಳನ್ನು ಮಾಡುವುದರಿಂದಲೇ ಪ್ರಾಪ್ತವಾಗುತ್ತದೆ. ಇದೇ ಕಾರಣದಿಂದ ಬಹುತೇಕ ಸಾಧಕರಿಗೆ ಕರ್ಮಯೋಗವನ್ನೇ ಅತ್ಯಂತ ಸೂಕ್ತ ಮತ್ತು ಹೆಚ್ಚು ಪ್ರಾಯೋಗಿಕವಾದ ಮಾರ್ಗವೆಂದು ಪರಿಗಣಿಸಲಾಗಿದೆ. ಕರ್ಮಯೋಗಿಯು ತನ್ನ ಜೀವನದ ಲೌಕಿಕ ಕರ್ತವ್ಯಗಳನ್ನು ಪಾಲಿಸುತ್ತಾನೆ, ಶುದ್ಧವಾದ ಬುದ್ಧಿಯೊಂದಿಗೆ ಕರ್ಮವನ್ನು ಮಾಡುತ್ತಾನೆ, ಆದರೆ ಆ ಕರ್ಮಗಳ ಫಲಗಳ ಬಗ್ಗೆ ಆಸಕ್ತಿಯನ್ನು ಇಟ್ಟುಕೊಳ್ಳುವುದಿಲ್ಲ. ಬದಲಿಗೆ ಆ ಎಲ್ಲ ಫಲಗಳನ್ನು ನಮಗೆ, ಪರಮಾತ್ಮನಿಗೆ ಸಮರ್ಪಿಸಿಬಿಡುತ್ತಾನೆ. ಇಂತಹ ವ್ಯಕ್ತಿಯು ತನ್ನ ಕರ್ಮಗಳಲ್ಲಿ ನಿರತನಾಗಿದ್ದರೂ ಸಹ ಪಾಪ ಮತ್ತು ಬಂಧನಗಳಿಂದ ಮುಕ್ತನಾಗಿರುತ್ತಾನೆ. ಇವನ ಸ್ಥಿತಿ ಹೇಗಿರುತ್ತದೆ ಎಂದರೆ, ಕಮಲದ ಎಲೆಯು ನೀರಿನಲ್ಲಿದ್ದರೂ ಸಹ ಆ ನೀರಿನಿಂದ ಅಂಟಿಕೊಳ್ಳದೆ ಹೇಗೆ ಅಸ್ಪೃಶ್ಯವಾಗಿ ಉಳಿಯುತ್ತದೆಯೋ ಹಾಗೆಯೇ ಕರ್ಮಯೋಗಿಯು ಸಂಸಾರದಲ್ಲಿದ್ದರೂ ಸಹ ಅದರ ಪ್ರಭಾವಕ್ಕೆ ಒಳಗಾಗುವುದಿಲ್ಲ. ನಾವು ಮೂರನೇ ಅಧ್ಯಾಯದಲ್ಲಿ ಹೇಳಿದ್ದನ್ನು ನೀವು ಗಮನವಿಟ್ಟು ಕೇಳಿದ್ದರೆ ನಿಮಗೆ ನೆನಪಿರಬಹುದು. ಅಲ್ಲಿ ಅರ್ಜುನ ನಮ್ಮನ್ನು ಒಂದು ಮಹತ್ವಪೂರ್ಣ ಪ್ರಶ್ನೆಯನ್ನು ಕೇಳಿದ್ದನು. ಅವನು ಹೀಗೆ ಕೇಳಿದ್ದನು: ಕೃಷ್ಣ, ನಿಮಗೆ ಜ್ಞಾನಯೋಗವು ಹೆಚ್ಚು ಶ್ರೇಷ್ಠ ಮತ್ತು ಸುಲಭವೆಂದು ಕಂಡರೆ ನೀವು ನನ್ನನ್ನು ಏಕೆ ಈ ಭಯಾನಕವಾದ ಕರ್ಮಗಳನ್ನು ಮಾಡುವಂತೆ ಪ್ರೇರೇಪಿಸುತ್ತಿದ್ದೀರಿ? ಅರ್ಜುನನಿಗೆ ಜ್ಞಾನಯೋಗವು ಹೆಚ್ಚು ಉತ್ತಮವಾದ ಮಾರ್ಗವೆಂದನಿಸಿತ್ತು, ಏಕೆಂದರೆ ಆ ಮಾರ್ಗದಲ್ಲಿ ಸೋಲುಂಟಾದರೂ ಸ್ವರ್ಗ ಮತ್ತು ವಿಜಯವುಂಟಾದರೆ ಪರಮಪದದ ಪ್ರಾಪ್ತಿಯೂ ದೊರೆಯುತ್ತದೆ ಎಂದು ಅವನು ಭಾವಿಸಿದ್ದನು. ಇದಕ್ಕಿಂತ ಉತ್ತಮವಾದ ಮಾರ್ಗ ಇನ್ನೇನಿದೆ ಎಂದು ಅವನಿಗನ್ನಿಸಿತು. ಈ ಗೊಂದಲವನ್ನು ಪರಿಹರಿಸಲು ಅರ್ಜುನ ಐದನೇ ಅಧ್ಯಾಯದ ಆರಂಭದಲ್ಲಿ ಮತ್ತೊಮ್ಮೆ ನಮ್ಮನ್ನು ಪರಮಾತ್ಮನನ್ನು ಪ್ರಶ್ನಿಸುತ್ತಾನೆ. ಅವನು ಹೇಳುತ್ತಾನೆ, ಸನ್ಯಾಸಃ ಕರ್ಮಣಾಂ ಕೃಷ್ಣ ಪುನರಂ ಯೋಗಂಚ ಶಂಸಸಿ ಯತ್ ಶ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಅಂದರೆ ಕೃಷ್ಣ, ಒಂದು ಕಡೆ ನೀವು ಕರ್ಮಸನ್ಯಾಸದ ಹೊಗಳಿಕೆಯನ್ನು ಮಾಡುತ್ತೀರಿ, ಮತ್ತೊಂದು ಕಡೆ ಭಕ್ತಿಯಿಂದ ಕೂಡಿದ ಕರ್ಮಯೋಗವನ್ನು ಅಳವಡಿಸಿಕೊಳ್ಳಲು ನನಗೆ ಸಲಹೆಯನ್ನು ನೀಡುತ್ತೀರಿ. ದಯವಿಟ್ಟು ಈಗ ನೀವು ಖಚಿತವಾಗಿ ನನಗೆ ತಿಳಿಸಿ, ಈ ಎರಡರಲ್ಲಿ ಹೆಚ್ಚು ಕಲ್ಯಾಣಕಾರಿ ಮತ್ತು ಶ್ರೇಷ್ಠವಾದ ಮಾರ್ಗ ಯಾವುದು? ಇಲ್ಲಿ ಅರ್ಜುನನು ತನ್ನ ಅಂತರಂಗದಲ್ಲಿನ ಗೊಂದಲ ಮತ್ತು ಆಳವಾದ ಸಂಶಯವನ್ನು ನಮ್ಮ ಮುಂದೆ ಪ್ರಕಟಪಡಿಸುತ್ತಾನೆ. ಎರಡೂ ಮಾರ್ಗಗಳ ಪ್ರಶಂಸೆಯನ್ನು ಪ್ರತ್ಯೇಕವಾಗಿ ಮಾಡುತ್ತಿರುವುದರಿಂದ ವಾಸ್ತವದಲ್ಲಿ ಇವುಗಳಲ್ಲಿ ಶಾಶ್ವತವಾಗಿ ಕಲ್ಯಾಣಕಾರಿಯಾದ ಮಾರ್ಗ ಯಾವುದು ಎಂದು ಅವನು ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಬಯಸುತ್ತಾನೆ. ಯಾವ ಮಾರ್ಗವೂ ನಿರ್ಧಾರಪೂರ್ವಕವಾಗಿ ಭಗವಂತನಿಗೆ ಅನುಗುಣವಾಗಿ ಶ್ರೇಯಸ್ಕರ ಮತ್ತು ಮೋಕ್ಷದಾಯಕವಾಗಿದೆ ಎಂಬುದನ್ನು ಅರ್ಜುನ ಬಯಸುತ್ತಾನೆ.
ಅರ್ಜುನ ಬಯಸುತ್ತಾನೆ ಎಂದರೆ, ನಾವು ಈಗ ಅವನಿಗೆ ಒಂದು ಖಚಿತವಾದ ಮತ್ತು ಸ್ಪಷ್ಟವಾದ ದಿಕ್ಕಿನಲ್ಲಿ ಮಾರ್ಗದರ್ಶನ ನೀಡಬೇಕು. ಇದರಿಂದ ಅವನ ಭ್ರಮೆಯು ಸಂಪೂರ್ಣವಾಗಿ ಕೊನೆಗೊಳ್ಳಬೇಕು ಮತ್ತು ಅವನು ಸಂಪೂರ್ಣವಾದ ಶ್ರದ್ಧೆ ಹಾಗೂ ಸಮರ್ಪಣಾ ಭಾವದೊಂದಿಗೆ ತನ್ನ ಧರ್ಮವನ್ನು ಪಾಲಿಸಲು ಸಾಧ್ಯವಾಗಬೇಕು. ಪ್ರೀತಿಯ ಸಾಧಕರೇ, ನಮ್ಮ ಜೀವನದಲ್ಲಿ ಯಾವಾಗ ಎರಡು ದಾರಿಗಳು ಎದುರಾಗುತ್ತವೆಯೋ ಮತ್ತು ನಾವು ನಿಜವಾಗಿಯೂ ಒಂದು ಗುರಿಯನ್ನು ತಲುಪಲು ಬಯಸುತ್ತೇವೆಯೋ, ಆಗ ನಮಗೆ ಯಾವ ಮಾರ್ಗವು ಸುಲಭ ಮತ್ತು ಹೆಚ್ಚು ಸೂಕ್ತವಾದುದು ಎಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವುದು ಸಹಜ. ಇದೇ ರೀತಿ ಅರ್ಜುನನೂ ಸಹ ನಮ್ಮಿಂದ ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಬಯಸುತ್ತಿದ್ದಾನೆ. ಅವನಿಗೆ ಕರ್ಮವನ್ನು ಮಾಡುವುದು ಉತ್ತಮವೇ ಅಥವಾ ಕರ್ಮಗಳ ತ್ಯಾಗ, ಅಂದರೆ ಸನ್ಯಾಸವನ್ನು ಸ್ವೀಕರಿಸುವುದು ಉತ್ತಮವೇ ಎಂದು. ಈ ಸಂಶಯವನ್ನು ದೂರ ಮಾಡಲು ನಾವು ಕೃಷ್ಣ ಅರ್ಜುನನ ಪ್ರಶ್ನೆಗೆ ಉತ್ತರವನ್ನು ನೀಡುತ್ತಾ ಹೇಳುತ್ತೇವೆ: ಸನ್ಯಾಸಃ ಕರ್ಮಯೋಗಶ್ಚ ನಿಶ್ರೇಯಸಕರೌ ಉಭೌ ತಯೋಸ್ತು ಕರ್ಮಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಅರ್ಥಾತ್, ಓ ಅರ್ಜುನ, ಸನ್ಯಾಸ ಮತ್ತು ಕರ್ಮಯೋಗ ಈ ಎರಡೂ ಮಾರ್ಗಗಳು ಮೋಕ್ಷದ ಕಡೆಗೆ ನಮ್ಮನ್ನು ಕರೆದೊಯ್ಯುವ ಸಾಮರ್ಥ್ಯವನ್ನು ಹೊಂದಿವೆ. ಆದರೆ ಈ ಎರಡರ ಹೋಲಿಕೆಯಲ್ಲಿ ಕರ್ಮಯೋಗವು ಸನ್ಯಾಸಕ್ಕಿಂತ ಹೆಚ್ಚು ಶ್ರೇಷ್ಠವಾದುದು. ಅರ್ಜುನನ ಗೊಂದಲವನ್ನು ನೋಡಿ ನಾವು ಮಂದಹಾಸವನ್ನು ಬೀರುತ್ತೇವೆ ಮತ್ತು ಪ್ರೀತಿಯಿಂದ ಅವನಿಗೆ ಅರ್ಥೈಸುತ್ತೇವೆ. ಸನ್ಯಾಸ ಮತ್ತು ಕರ್ಮಗಳು ಎರಡು ಪ್ರತ್ಯೇಕ ಮಾರ್ಗಗಳಂತೆ ಕಂಡುಬಂದರೂ ಸಹ ಅವುಗಳ ಗುರಿಯೂ ಒಂದೇ ಆಗಿದೆ, ಅದುವೇ ಆತ್ಮಜ್ಞಾನ ಮತ್ತು ಪರಮಾತ್ಮನ ಪ್ರಾಪ್ತಿ. ಆದರೂ ಸಹ ನಾವು ಸ್ಪಷ್ಟವಾಗಿ ಹೇಳುತ್ತೇವೆ, ನಿಷ್ಕಾಮ ಭಾವದಿಂದ ಮಾಡಿದ ಕರ್ಮಯೋಗವು ಕರ್ಮಸನ್ಯಾಸದ ಹೋಲಿಕೆಯಲ್ಲಿ ಹೆಚ್ಚು ಪ್ರಾಯೋಗಿಕ ಮತ್ತು ಪರಿಣಾಮಕಾರಿ ಮಾರ್ಗವಾಗಿದೆ. ಈಗ ಪ್ರಶ್ನೆ ಉದ್ಭವಿಸುತ್ತದೆ, ಕರ್ಮಯೋಗವನ್ನು ಏಕೆ ಶ್ರೇಷ್ಠವೆಂದು ಕರೆಯಲಾಗಿದೆ? ಇದರ ಉತ್ತರವನ್ನು ನಾವೇ, ಕೃಷ್ಣ, ನೀಡುತ್ತೇವೆ. ನಾವು ಹೇಳುತ್ತೇವೆ, ಪಾರ್ಥ, ಯಾವುದೇ ವ್ಯಕ್ತಿಯೂ ನಿಷ್ಕಾಮ ಭಾವದಿಂದ ಕರ್ಮವನ್ನು ಮಾಡದ ಹೊರತು ಅವನು ನಿಜವಾದ ಅರ್ಥದಲ್ಲಿ ಸನ್ಯಾಸವನ್ನು ಪಡೆಯಲು ಸಾಧ್ಯವಿಲ್ಲ. ಸನ್ಯಾಸದ ವಾಸ್ತವ ಅರ್ಥವೆಂದರೆ ಸರ್ವಸ್ವದ ತ್ಯಾಗ ಮತ್ತು ಇಚ್ಛೆಗಳ ಸಂಪೂರ್ಣ ನಾಶ. ಈ ಸ್ಥಿತಿಯು ಸುಲಭವಾಗಿ ಯಾರಿಗೂ ಪ್ರಾಪ್ತಿಯಾಗುವುದಿಲ್ಲ. ಇದಕ್ಕಾಗಿ ಯೋಗ, ತಪಸ್ಸು ಮತ್ತು ಮನಸ್ಸಿನ ಆಳದಲ್ಲಿ ಇಳಿದು ಆತ್ಮಶುದ್ಧಿಯನ್ನು ಸಾಧಿಸುವುದು ಅವಶ್ಯಕ. ತ್ಯಾಗದ ಈ ಸಾಧನೆಯನ್ನು ಮಾಡದೆ ಒಬ್ಬ ವ್ಯಕ್ತಿಯು ಕೇವಲ ಬಾಹ್ಯ ಸನ್ಯಾಸವನ್ನು ತೆಗೆದುಕೊಂಡು ಮುಕ್ತನಾಗಲು ಸಾಧ್ಯವಿಲ್ಲ. ಇದೇ ಕಾರಣಕ್ಕಾಗಿ ನಾವು ಹೇಳುತ್ತೇವೆ, ಜ್ಞಾನಯೋಗದಲ್ಲಿ ಸಹ ಕರ್ಮದ ಅವಶ್ಯಕತೆಯು ಉಳಿದಿರುತ್ತದೆ. ಕೇವಲ ಚಿಂತನೆ ಅಥವಾ ವಿಶ್ಲೇಷಣೆ ಮಾಡುವುದರಿಂದ ಮೋಕ್ಷವೂ ಲಭಿಸುವುದಿಲ್ಲ. ಬದಲಿಗೆ ಜೀವನದಲ್ಲಿ ನಿಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ, ನಿಷ್ಕಾಮ ಭಾವದಿಂದ ಕರ್ಮವನ್ನು ಆಚರಿಸುತ್ತಾ ನಾವು ಪರಮಗುರಿಯ ಕಡೆಗೆ ಮುಂದುವರಿಯಲು ಸಾಧ್ಯವಿದೆ. ಈ ಅಧ್ಯಾಯದಲ್ಲಿ ನಾವು ಕೃಷ್ಣ ಸ್ಪಷ್ಟವಾಗಿ ತಿಳಿಸುತ್ತೇವೆ, ಕರ್ಮಯೋಗ ಮತ್ತು ಸನ್ಯಾಸಗಳ ನಡುವೆ ನಮಗೆ ಕಂಡುಬರುವ ವ್ಯತ್ಯಾಸವು ಕೇವಲ ಆ ಕರ್ಮವನ್ನು ಮಾಡುವವನ ದೃಷ್ಟಿಕೋನದ ವ್ಯತ್ಯಾಸವಾಗಿದೆ. ವಾಸ್ತವವಾಗಿ ನಿಷ್ಕಾಮ ಕರ್ಮಯೋಗವೇ ಅತ್ಯಂತ ಸರಳ, ಸಹಜ ಮತ್ತು ಪರಿಣಾಮಕಾರಿ ಮಾರ್ಗವಾಗಿದೆ. ಈ ಕರ್ಮಯೋಗದ ಮಾರ್ಗದಲ್ಲಿ ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ಪಾಲಿಸುತ್ತಲೇ ಇರುತ್ತಾನೆ. ಅವನು ಧ್ಯಾನವನ್ನು ಮಾಡುತ್ತಾನೆ, ಆದರೆ ಕರ್ಮದ ಫಲದ ಬಗ್ಗೆ ಚಿಂತಿಸುವುದಿಲ್ಲ. ಅವನು ತನ್ನ ಎಲ್ಲಾ ಕರ್ಮಗಳನ್ನು ಪರಮಾತ್ಮನಿಗೆ ಸಮರ್ಪಿಸಿಬಿಡುತ್ತಾನೆ.
ಯಾವಾಗ ಒಬ್ಬ ವ್ಯಕ್ತಿಯು ಈ ಮಾರ್ಗದಲ್ಲಿ ನಿರಂತರವಾಗಿ ಮುಂದುವರಿಯುತ್ತಾ, ಧ್ಯಾನ ಮತ್ತು ಸಾಧನೆಯನ್ನು ಮಾಡುತ್ತಾ ಅಂತಿಮವಾಗಿ ಯೋಗದ ಪರಮೋಚ್ಚ ಸ್ಥಿತಿಯನ್ನು ತಲುಪುತ್ತಾನೋ, ಆಗ ಅವನಿಗೆ ಭಗವಂತನ ಪ್ರಾಪ್ತಿಯಾಗುತ್ತದೆ. ಅಂದರೆ ಅವನು ಮೋಕ್ಷವನ್ನು ಪಡೆಯುತ್ತಾನೆ. ಯೋಗಯುಕ್ತ ಪುರುಷನ ಲಕ್ಷಣಗಳು ಹೇಗಿರುತ್ತವೆ ಎಂಬುದನ್ನು ನಾವು ಮುಂದೆ ವಿವರಿಸುತ್ತೇವೆ. ಅಂತಹ ವ್ಯಕ್ತಿಯು ತನ್ನ ಮನಸ್ಸನ್ನು ಅಲೆದಾಡಲು ಬಿಡುವುದಿಲ್ಲ. ವಾಸ್ತವದಲ್ಲಿ ನಡೆಯುತ್ತಿರುವ ಎಲ್ಲಾ ಕರ್ಮಗಳು ನಮ್ಮ ಪರಮಾತ್ಮನ ಮಾಧ್ಯಮದಿಂದಲೇ ಆಗುತ್ತಿವೆ ಎಂಬುದನ್ನು ಅವನು ತಿಳಿದಿರುತ್ತಾನೆ. ಅವನು ತನ್ನನ್ನು ತಾನು ಕರ್ಮದ ಕರ್ತ ಎಂದು ತಿಳಿದಿರುವುದಿಲ್ಲ. ಬದಲಿಗೆ ಈಶ್ವರನಿಗೆ ಸಮರ್ಪಿತ ಭಾವದಿಂದ ಎಲ್ಲವನ್ನೂ ಮಾಡುತ್ತಾನೆ. ಅವನು ಪ್ರತಿಯೊಂದು ಜೀವಿಯಲ್ಲಿಯೂ ಪರಮಾತ್ಮನ ಅಂಶವನ್ನು ನೋಡುತ್ತಾನೆ ಮತ್ತು ಎಲ್ಲರ ಮೇಲೂ ಸಮಾನ ಭಾವವನ್ನು ಇಟ್ಟುಕೊಂಡಿರುತ್ತಾನೆ. ಅಂತಹ ಪುರುಷನು ಮರಣದ ನಂತರ ನೇರವಾಗಿ ಪರಮಾತ್ಮನಲ್ಲಿಯೇ ವಿಲೀನಗೊಳ್ಳುತ್ತಾನೆ. ನಾವು ಈ ಸತ್ಯವನ್ನು ಕಮಲದ ಉದಾಹರಣೆಯಿಂದ ಅರ್ಜುನನಿಗೆ ಮತ್ತಷ್ಟು ಸರಳವಾಗಿ ವಿವರಿಸುತ್ತೇವೆ. ಕಮಲದ ಹೂವು ಕೆಸರಿನಲ್ಲಿ ಹುಟ್ಟಿರುತ್ತದೆ, ಅದರ ಎಲೆಯು ನೀರಿನ ಮೇಲೆ ತೇಲುತ್ತದೆ. ಆದರೂ ಸಹ ಅದರ ಮೇಲೆ ನೀರಿನ ಒಂದು ಹನಿ ಸಹ ನಿಲ್ಲುವುದಿಲ್ಲ. ಅದೇ ರೀತಿಯಲ್ಲಿ ಕರ್ಮಯೋಗಿ ಪುರುಷನು ಸಂಸಾರದ ಮಧ್ಯದಲ್ಲಿ ವಾಸಿಸುತ್ತಿದ್ದರೂ ಸಹ ಸಂಸಾರದಲ್ಲಿ ಎಂದಿಗೂ ಸಿಲುಕಿಕೊಳ್ಳುವುದಿಲ್ಲ. ಜೀವನದಲ್ಲಿ ಏರಿಳಿತಗಳು ಬಂದು ಹೋಗುತ್ತವೆ, ಹಗಲು ರಾತ್ರಿಗಳು ಬದಲಾಗುತ್ತವೆ. ಆದರೆ ಆ ಯೋಗಿಯು ಸ್ಥಿತಪ್ರಜ್ಞನಾಗಿ ಉಳಿಯುತ್ತಾನೆ. ಅವನು ತನ್ನ ಕರ್ಮವನ್ನು ಮಾಡುತ್ತಾನೆ, ಆದರೆ ಆ ಕರ್ಮದಲ್ಲಿ ಬಂಧಿಸಲ್ಪಡುವುದಿಲ್ಲ ಮತ್ತು ಇದೇ ಮಾರ್ಗದ ಮೂಲಕ ಅವನು ಪರಮಧಾಮವನ್ನು ತಲುಪುತ್ತಾನೆ. ಮಹಾನ್ ಪುರುಷರು ತಮ್ಮ ಕರ್ಮಗಳನ್ನು ತಮ್ಮ ಆತ್ಮದ ವಿಕಾಸಕ್ಕಾಗಿ ಮತ್ತು ಇತರರ ಕಲ್ಯಾಣಕ್ಕಾಗಿ ಮಾಡುತ್ತಾರೆ. ಪರಮಾತ್ಮರಾದ ನಾವು ಎಂದಿಗೂ ಯಾರನ್ನೂ ಕೆಟ್ಟ ಕರ್ಮಗಳನ್ನು ಮಾಡಲು ಪ್ರೇರೇಪಿಸುವುದಿಲ್ಲ. ಜನರು ತಾವಾಗಿಯೇ ಮೋಹ, ಕ್ರೋಧ ಮತ್ತು ದುರಾಸೆಗಳಲ್ಲಿ ಸಿಲುಕಿಕೊಂಡು ಪಾಪದ ಕರ್ಮಗಳನ್ನು ಮಾಡುತ್ತಾರೆ ಮತ್ತು ಆ ಕರ್ಮಗಳ ಫಲವನ್ನು ಅವರೇ ಪಡೆಯುತ್ತಾರೆ. ನಾವು ಕೇವಲ ಕರ್ಮಗಳ ನಿಷ್ಪಕ್ಷಪಾತ ಫಲವನ್ನು ನೀಡುತ್ತೇವೆ, ಏಕೆಂದರೆ ನಾವು ಸಾಕ್ಷಿ ಸ್ವರೂಪರಾಗಿದ್ದೇವೆ. ಆದ್ದರಿಂದ ನಾವು ಅರ್ಜುನನಿಗೆ ಹೇಳುತ್ತೇವೆ, ಅರ್ಜುನ, ಈ ಶರೀರವನ್ನು ನೀವು ಎಷ್ಟು ಬೇಕಾದರೂ ಸುಖಗಳಿಂದ ತುಂಬಿಸಿಬಿಡಬಹುದು, ಆದರೂ ಸಹ ಇದರ ಇಚ್ಛೆಗಳು ಎಂದಿಗೂ ಪೂರ್ಣಗೊಳ್ಳುವುದಿಲ್ಲ. ಹೀಗಾಗಿ ಬುದ್ಧಿವಂತ ವ್ಯಕ್ತಿಯು ಈ ನಾಶವಾಗುವ ಶರೀರದ ಇಚ್ಛೆಗಳ ಮೇಲೆ ತನ್ನ ಮನಸ್ಸನ್ನು ಹಚ್ಚಬಾರದು. ಈ ಸಂಸಾರದ ನಿಜವಾದ ಯೋಗಿ ಯಾರೆಂದರೆ, ತನ್ನ ಶರೀರವು ನಾಶವಾಗುವ ಮೊದಲು ಅವನು ತನ್ನ ಕ್ರೋಧವನ್ನು ಸಂಪೂರ್ಣವಾಗಿ ನಾಶಮಾಡಿದವನು. ಯಾರು ಎಲ್ಲಾ ಜೀವಿಗಳ ಕಲ್ಯಾಣವನ್ನು ಬಯಸುತ್ತಾನೋ, ಯಾರ ಮನಸ್ಸು ಯಾವುದೇ ಕರ್ಮದಲ್ಲಿ ಆಸಕ್ತವಾಗುವುದಿಲ್ಲವೋ ಮತ್ತು ಯಾರು ತನ್ನ ಅಲೆದಾಡುವ ಚಿತ್ತವನ್ನು ಏಕಾಗ್ರಗೊಳಿಸಿ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾನೋ, ಆ ವ್ಯಕ್ತಿಯೇ ನಿಜವಾಗಿಯೂ ಸುಖಿಯಾಗಿರುತ್ತಾನೆ ಮತ್ತು ಅವನು ಪರಮೇಶ್ವರನಿಗೆ ಸೇರಿದಂತೆ ಇಡೀ ಸೃಷ್ಟಿಗೆ ಪ್ರಿಯನಾಗಿ ಬಿಡುತ್ತಾನೆ.
ಹೇ ಅರ್ಜುನ, ಈ ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಇಚ್ಛೆಗಳು, ಆಶೆಗಳು ಮತ್ತು ಭಯ ಇವೆಲ್ಲವೂ ನಿಮ್ಮ ನಿಜವಾದ ಶತ್ರುಗಳು. ಇವುಗಳ ತ್ಯಾಗವನ್ನು ಮಾಡುವವರೆಗೂ ಆತ್ಮಿಕ ಶಾಂತಿ ಮತ್ತು ಭಗವಂತನ ಪ್ರಾಪ್ತಿಯೂ ಸಾಧ್ಯವಿಲ್ಲ. ಆದರೆ ಯಾರು ಇವುಗಳಿಂದ ಮೇಲೆದ್ದು ಸಂಪೂರ್ಣವಾಗಿ ಮುಕ್ತನಾಗುತ್ತಾನೋ ಅವನು ಪರಮಶಾಂತಿಯನ್ನು ಪಡೆಯುತ್ತಾನೆ.
ನಾವು ಕೃಷ್ಣ ಹೇಳುತ್ತೇವೆ, ಯಾರು ಯಜ್ಞ ಮತ್ತು ತಪಸ್ಸಿನ ಫಲಗಳನ್ನು ಅನುಭವಿಸುವವನೋ ಅವನೇ ನಮ್ಮನ್ನು ಪಡೆಯುತ್ತಾನೆ. ನಾವು ಆ ಸತ್ಯವಾಗಿದ್ದೇವೆ. ಯಜ್ಞ, ತಪಸ್ಸು, ಶ್ವಾಸ ಪ್ರೋಚ್ಛ್ವಾಸ, ಧ್ಯಾನ, ಸಂಯಮ ಎಲ್ಲದರ ಅಂತಿಮ ಗುರಿಯಲ್ಲಿಯೂ ನಾವೇ ಲೀನವಾಗಿರುತ್ತೇವೆ. ಯಜ್ಞವು ಪೂರ್ಣಗೊಂಡಾಗ ಯಾವ ಶಾಂತಿಯ ಅನುಭವವಾಗುತ್ತದೆಯೋ ಆ ಶಾಂತಿಯ ಸ್ವರೂಪವು ನಾವೇ ಆಗಿದ್ದೇವೆ. ಅಹಂ ಹಿ ಯಜ್ಞಸ್ಯ ಫಲಂ. ಯಾರು ನಿಷ್ಕಾಮ ಭಾವದಿಂದ ಎಲ್ಲವನ್ನೂ ಮಾಡಿ ಆ ಎಲ್ಲವನ್ನೂ ಈಶ್ವರನಿಗೆ ಸಮರ್ಪಿಸುತ್ತಾನೋ ಅವನು ಅಂತಿಮವಾಗಿ ನಮ್ಮನ್ನೇ, ಪರಮಾತ್ಮನನ್ನೇ ತಲುಪುತ್ತಾನೆ. ಪ್ರೀತಿಯ ಸಾಧಕರೇ, ನಮ್ಮ ಶರೀರವು ಸ್ವಭಾವತಃ ವಿಶ್ರಾಂತಿಯ ಕಡೆಗೆ ವಾಲುತ್ತದೆ. ಏಕೆಂದರೆ ಇದು ಕೇವಲ ಒಂದು ಜಡವಾದ ತತ್ವವಾಗಿದೆ. ಇದರಲ್ಲಿ ಆತ್ಮವು ಇಲ್ಲದಿದ್ದರೆ ಇದು ನಿಷ್ಕ್ರಿಯ ಮತ್ತು ನಿರ್ಜೀವವಾಗಿರುತ್ತದೆ. ಆದರೆ ನಾವು ತಪ್ಪಾಗಿ ನಾವೇ ಈ ಶರೀರ ಎಂದು ಭಾವಿಸಿಬಿಡುತ್ತೇವೆ. ಇವು ನನ್ನ ಕಣ್ಣುಗಳು, ಇವು ನನ್ನ ಕೈಗಳು, ಈಗ ನನ್ನ ಶರೀರವು ಮಲಗಲು ಬಯಸುತ್ತಿದೆ ಎಂದು ನೀವು ಹೇಳಿದಾಗ ಇದರ ಅರ್ಥವೇನೆಂದರೆ ನಿಮ್ಮ ಶರೀರವು ನಿಮ್ಮ ಬುದ್ಧಿಯ ಮೇಲೆ ಪ್ರಬಲವಾಗಿ ಆಕ್ರಮಣ ಮಾಡಿದೆ. ಆದ್ದರಿಂದ ನೀವು ಈ ಭ್ರಮೆಯಿಂದ ಹೊರಬರಬೇಕು ಮತ್ತು ನೀವು ಶರೀರವಲ್ಲ, ಆದರೆ ಆತ್ಮ ಆಗಿದ್ದೀರಿ ಎಂಬ ಸತ್ಯವನ್ನು ಅರಿತುಕೊಳ್ಳಬೇಕು. ಯಾವಾಗ ನೀವು ಈ ಜ್ಞಾನವನ್ನು ಪಡೆಯುತ್ತೀರೋ ಆಗ ನೀವು ಶರೀರವನ್ನು ನಿಮ್ಮ ಬುದ್ಧಿ ಮತ್ತು ಸಂಕಲ್ಪದ ಪ್ರಕಾರವಾಗಿ ನಡೆಸಲು ಸಾಧ್ಯವಾಗುತ್ತದೆ. ಶರೀರವು ನಿಮ್ಮ ಸಾಧನವಾಗಿದೆ, ಇದು ಸಾಧ್ಯವಲ್ಲ. ಆತ್ಮವು ಜಾಗೃತವಾದಾಗ ಜೀವನದ ಪ್ರತಿಯೊಂದು ಕರ್ಮವೂ ಯೋಗವಾಗಿ ಪರಿವರ್ತನೆಗೊಳ್ಳುತ್ತದೆ ಮತ್ತು ಆ ಮನುಷ್ಯನೇ ಭಗವಂತನ ಪ್ರಾಪ್ತಿಯ ಮಾರ್ಗದಲ್ಲಿ ಮುನ್ನಡೆಯುತ್ತಾನೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಹೇಳಿರುವ ಮಾರ್ಗಗಳು ಕೇವಲ ನಮ್ಮನ್ನು ಪರಮಾತ್ಮನೊಂದಿಗೆ ಜೋಡಿಸುವುದಲ್ಲ, ಬದಲಿಗೆ ಜೀವನದ ಪ್ರತಿಯೊಂದು ಅಂಶದಲ್ಲಿಯೂ ಸತ್ಯವಾದ ಮಾರ್ಗದರ್ಶನವನ್ನು ನೀಡುತ್ತವೆ. ನೀವು ಈ ದಿವ್ಯ ಶಿಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಕೇವಲ ಆತ್ಮಿಕ ಉನ್ನತಿಯನ್ನು ಸಾಧಿಸುವುದಲ್ಲ, ಬದಲಿಗೆ ನಿಮ್ಮ ಕನಸುಗಳು ಮತ್ತು ಗುರಿಗಳನ್ನು ಸಹ ಬಹಳ ಸುಲಭವಾಗಿ ಸಾಧಿಸಲು ಸಾಧ್ಯವಾಗುತ್ತದೆ. ಗೀತೆಯಲ್ಲಿ ಹೇಳಿರುವಂತೆ ಪರಮಾತ್ಮನ ಪ್ರಾಪ್ತಿಗಾಗಿ ಮನಸ್ಸು ವಶದಲ್ಲಿರುವುದು ಎಷ್ಟು ಅವಶ್ಯಕವೋ, ಅದೇ ರೀತಿ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಸಹ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಅಷ್ಟೇ ಅತ್ಯಂತ ಮುಖ್ಯ. ಯಾರು ತನ್ನ ಮನಸ್ಸನ್ನು ಸಾಧಿಸುತ್ತಾನೋ, ನಿಯಂತ್ರಿಸುತ್ತಾನೋ, ಆ ಮನುಷ್ಯನೇ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ವಿಜಯಶಾಲಿಯಾಗುತ್ತಾನೆ. ಮಿತ್ರರೇ, ಶ್ರೀಮದ್ ಭಗವದ್ಗೀತೆಯ ಐದನೆಯ ಅಧ್ಯಾಯದ ಈ ಸರಳವಾದ ಮತ್ತು ಸಾರಗರ್ಭಿತವಾದ ವ್ಯಾಖ್ಯಾನವು ನಿಮಗೆ ಖಂಡಿತವಾಗಿಯೂ ಪ್ರಿಯವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಈ ಅಧ್ಯಾಯದಿಂದ ನೀವು ನಿಜವಾಗಿಯೂ ಏನನ್ನು ಕಲಿತಿರಿ ಎಂಬುದನ್ನು ದಯವಿಟ್ಟು ಕಾಮೆಂಟುಗಳ ಮೂಲಕ ನಮಗೆ ತಿಳಿಸಿ.
ಈ ದಿವ್ಯ ವ್ಯಾಖ್ಯಾನವನ್ನು ಹೇಳುವಾಗ ನಮ್ಮಿಂದ ಏನಾದರೂ ತಪ್ಪು ಅಥವಾ ಲೋಪವಾಗಿದ್ದರೆ ನಾವು ವಿನಮ್ರವಾಗಿ ಕ್ಷಮೆಯಾಚಿಸುತ್ತೇವೆ. ಅತಿ ಶೀಘ್ರದಲ್ಲಿಯೇ ನಾವು ಗೀತೆಯ ಆರನೆಯ ಅಧ್ಯಾಯದ ಮತ್ತೊಂದು ಸರಳವಾದ ಮತ್ತು ಅತ್ಯಂತ ಪ್ರೇರಣಾದಾಯಕವಾದ ವಿವರಣೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೆ ನೀವು ನಿಮ್ಮ ಆತ್ಮದ ಸ್ವರೂಪವನ್ನು ಗುರುತಿಸುವ ದಿಕ್ಕಿನಲ್ಲಿ ಮುಂದುವರಿಯುತ್ತಾ ಆರೋಗ್ಯದಿಂದ ಮತ್ತು ಸಂತೋಷದಿಂದ ಇರಿ. ಸರ್ವವೂ ಶುಭವಾಗಲಿ. ಜೈ ಶ್ರೀ ರಾಧೇಕೃಷ್ಣ. ರಾಧೇ ರಾಧೆ.